ಶ್ರೀ ಅಂಬಾಭವಾನಿ ಮಂದಿರ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನೆರವು. ಮುದ್ದೇಬಿಹಾಳ್ ಪಟ್ಟಣದ ಆಲ್ಮಟ್ಟಿ ರಸ್ತೆಯ ಭಾವಸಾರ ಕ್ಷತ್ರಿಯ ಸಮಾಜದ ಶ್ರೀ ಅಂಬಾಭವಾನಿ ದೇವಾಲಯಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಸಮುದಾಯ ಮತ್ತು ಅಭಿವೃದ್ಧಿ ವಿಭಾಗದಿಂದ ಅಂಬಾಭವಾನಿ ಮಂದಿರ ಜೀರ್ಣೋದ್ಧಾರಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಅನುದಾನದ ನೆರವನ್ನು ನೀಡಿದೆ. ಮಂಗಳವಾರ ಸಮಾಜದ ಅಧ್ಯಕ್ಷ ನಾಗೇಶ್ ಲಾತೂರ್ಕರ್ ಹಾಗೂ ಸಮಾಜದ ಹಿರಿಯರಿಗೆ ಚೆಕ್ಕನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿರ್ದೇಶಕ ಸಂತೋಷ್ ಕುಮಾರ್ ರೈ ಅವರು ಹಸ್ತಾಂತರ ಮಾಡಿದರು. ಈ ವೇಳೆ ದೇವಾಲಯದ ಪ್ರಾಂಗಣದಲ್ಲಿ ಮಾತನಾಡಿದ ಸಂತೋಷ್ ಕುಮಾರ್ ರೈ, ಧರ್ಮಸ್ಥಳ ಕ್ಷೇತ್ರ ಅನ್ನದಾನ, ವಿದ್ಯಾದಾನ, ಅಭಯದಾನ, ಆರೋಗ್ಯದಾನ ಈ ಪಂಚದಾನಗಳನ್ನ ಶ್ರೀ ಕ್ಷೇತ್ರ ಮಾಡುತ್ತಾ ಬರುತ್ತಿದೆ. ಆರ್ನೂರು ವರ್ಷಗಳ ಇತಿಹಾಸ ಶ್ರೀ ಕ್ಷೇತ್ರಕ್ಕಿದೆ. ಪ್ರತಿ ಸೋಮವಾರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಹತ್ತು ಕೋಟಿ ರೂಪಾಯಿಯನ್ನ ಕ್ಷೇತ್ರದಿಂದ ನೆರವನ್ನ ಸಮುದಾಯ ಭವನ, ದೇವಾಲಯಗಳ ಜೀರ್ಣೋದ್ಧಾರ, ಹಾಲು ಒಕ್ಕೂಟ, ಮದುವೆ ಅಂತಹ ವಿವಿಧ ಸಮಾಜಮುಖಿ ಕಾರ್ಯಗಳಿಗೆ ನೀಡುತ್ತಾರೆ. ಈ ಬಜೆಟ್ನಲ್ಲಿ ನಮ್ಮ ವಿಜಯಪುರ ಜಿಲ್ಲೆಗೆ ಒಂದು ಕೋಟಿ ರೂಪಾಯಿ ಬಂದಿದೆ. ಜ್ಞಾನ ವಿಕಾಸ ಕೇಂದ್ರದಿಂದ ಬಂದಂತ ಅನುದಾನ ಇದು ಮಹಾಪ್ರಸಾದವಿದ್ದಂತೆ. ಯಾವುದೇ ಅಪೂರ್ಣ ಕಾಮಗಾರಿಗಳು ಕಾರ್ಯಗಳಿದ್ದರೂ ಕ್ಷೇತ್ರದ ಪ್ರಸಾದದಿಂದ ಪೂರ್ಣವಾಗುತ್ತದೆ ಎಂದರು.
ಆ, ಕ್ಷೇತ್ರಕ್ಕೆ ಹೋದಾಗ ಒಂದು ಅನ್ನದಾನ, ಮತ್ತೊಂದು ವಿದ್ಯಾದಾನ, ಮತ್ತೊಂದು ಅಭಯದಾನ, ಮತ್ತೊಂದು ವಸ್ತ್ರದಾನ ಮತ್ತು ಆರೋಗ್ಯದಾನ ಅಂತ ಹೇಳುವಂಥದ್ದು ಐದು ಇದ್ರೂ ಕೂಡ ನಾಲ್ಕು ಕ್ಷೇತ್ರದ ತುಂಬ ದಾನಗಳಲ್ಲಿ ಪ್ರಾಮುಖ್ಯವಾದದ್ದು. ಸುಮಾರು ಆರುನೂರು ವರ್ಷಗಳಿಂದ ಬಂದಂಥ ಕ್ಷೇತ್ರ. ಇವತ್ತು ಪ್ರತಿ ಸೋಮವಾರ ದಿವಸ ಪೂಜ್ಯರು, ನಾವು ನೀವು ಸೋಮವಾರ ಹೋಗಿರ್ಬೋದು, ಇಡೀ ನಮ್ಮ ರಾಜ್ಯಕ್ಕೆ ಸುಮಾರು ಹತ್ತು ಕೋಟಿಯ ತನಕ ಪ್ರತಿ ಸೋಮವಾರ ಪೂಜ್ಯರು ಕ್ಷೇತ್ರದಿಂದ ಕಳಿಸ್ಕೊಡ್ತಾರೆ ಪ್ರತಿ ಸಲ. ಯಾಕಂತ ಕೇಳಿ ಅದರ ಜೊತೆಗೆ ಆ, ತುಂಬ ಜನ ಹೋಗುವಂತ ನೀವು ನೋಡಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟು ಹೋಗಿ ಕೇಳ್ತಾರೆ, ಬೇಡಿಕೆ ಮಾಡ್ತಾರೆ. ನಮ್ಮವರು ಹೋದಾಗ ಮದುವೆ, ನಮ್ಮ ಕಾರ್ಯಕರ್ತರಿದ್ದಾಗ ಮದುವೆಗೆ ಅಂತ ಹೇಳುವಂತ ಅನುದಾನಗಳು ಹೋಗುತ್ತೆ. ಆ, ಮತ್ತೆ ಸಮುದಾಯ ಭವನ ಇರ್ಬೋದು. ಈ ಸಲ ಬೀದರ್ ನೀವು ನೋಡಿರ್ಬೋದು, ಬೀದರಲ್ಲಿ ಸುಮಾರು ಎಲ್ಲ ಅನುದಾನಗಳು ಕೂಡ ಬೀದರಿಗೆ ಹೋಗ್ತಾ ಇದೆ. ಅವರ ಸಂಸದೀಯ ನಿಲಯದಿಂದ ಬಂದ ಅನುದಾನಗಳು ಬೀದರಲ್ಲಿ ಹಾಲು ಉತ್ಪಾದಕ ಇದಕ್ಕೆ ಹೋಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಇಂಥ ನಮ್ಮ ಸಮಾಜದ ಬಂಧುಗಳಿಗೆ ಸಂಬಂಧಪಟ್ಟು ಕ್ಷೇತ್ರದಿಂದ ಬರುವಂತ ಆ, ದೇವಸ್ಥಾನ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಗಳಿಗೆ ಆ, ಕ್ಷೇತ್ರದಿಂದ ಬರುವಂತ ಅನುದಾನ ಇಲ್ಲಿ ತನಕ ಒಂದೂವರೆ ಕೋಟಿ ತನಕ ನಮಗೆ ಪೂಜ್ಯರು ಕೊಟ್ಟಿದ್ದಾರೆ. ಅದರೊಟ್ಟಿಗೆ ಪ್ರತಿ ಸಲ ಬರ್ತಾ ಇರುತ್ತೆ, ಚೆಕ್ಕುಗಳು ಬೇರೆ ಬೇರೆ ಕಡೆಗೆ ಬರ್ತಾ ಇರುತ್ತೆ, ಅದನ್ನು ಕೂಡ ಮಾಡಬಹುದು. ಕ್ಷೇತ್ರದಿಂದ ಬಂದ ಇದು ಪ್ರಸಾದ. ನಾನು ಯಾವಾಗಲೂ ಹೇಳುವಂತ ಅನುದಾನ ಬರೀ ಚೆನ್ನಾಗಿ ಹೇಳಿದ್ರು ಸರ್, ನನ್ಗೆ ತುಂಬ ಖುಷಿ ಆಯ್ತು. ಎಲ್ಲ ಕಡೆ ಅನುದಾನ ಅನುದಾನ ಅಂತ ಹೇಳ್ಕೊಂಡು ಹೇಳ್ತಾರೆ. ನಮ್ಮ ಸರ್ ಹೇಳಿದ್ರು ಇದು ಪ್ರಸಾದ ಅಂತ ಹೇಳಿ.
ಕಾಣಿಕೆ ಅಂತೇಳಿ ಹೇಳಿದ್ರು. ನಮಗೆ ಅದೇ ಖುಷಿ. ಯಾಕಂತ ಹೇಳಿದ್ರೆ ನಿಮ್ಮ ಈ ಕಟ್ಟಡಕ್ಕೆ ಒಂದಷ್ಟು ಲಕ್ಷ ರೂಪಾಯಿ ಆಗ್ಬೋದು, ಒಂದಷ್ಟು ಲಕ್ಷದ ನಿರೀಕ್ಷೆ ಇರ್ಬೋದು. ಆದ್ರೆ ಇದು ಕ್ಷೇತ್ರದಿಂದ ಬಂದಂತ ಪ್ರಸಾದ, ಇದು ಮಂಜುನಾಥ ಸ್ವಾಮಿಯ ಪ್ರಸಾದ. ಏನು ನೀವು ಯೋಚನೆ ಮಾಡಿಕೊಂಡಿದ್ದೀರಾ ಆ ಎಲ್ಲ ಯೋಚನೆಗಳು ನೆರವೇರುತ್ತೆ. ತುಂಬಾ ವರ್ಷಗಳಿಂದ ನಾವು ನೋಡಿದ್ದೇನಂತ ಕೇಳಿದ್ರೆ, ಎಷ್ಟೇ ವರ್ಷಗಳಿಂದ ಬಾಕಿಯಾದ ಆ ದೇವಸ್ಥಾನ ಆಗಿರ್ಬೋದು, ಸಮುದಾಯವನ್ನ ಯಾವುದೇ ಇರ್ಬೋದು, ಕ್ಷೇತ್ರದ ಪ್ರಸಾದ ಬಂದ ನಂತರ ತಕ್ಷಣ ಅದು ಆ, ಆಗುತ್ತೆ. ಅದು ನಾವು ತುಂಬಾ ಸಲ ನಾವು ನೋಡಿದ್ದೇವೆ. ಇದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇರ್ಬೋದು, ಅಲ್ಲ ಐವತ್ತು ಲಕ್ಷ ಇರ್ಬೋದು, ನನಗೆ ಗೊತ್ತಿಲ್ಲ ಸರ್ ಎಷ್ಟು ಇದೆ ಅಂತ ಹೇಳಿ. ಆದ್ರೆ ಇದು ಕ್ಷೇತ್ರ ಪ್ರಸಾದ, ಒಂದೂವರೆ ಲಕ್ಷ ನಿಮಗೆ ಕ್ಷೇತ್ರ ಪ್ರಸಾದ ಬಂದಿದೆ. ಆ ಕ್ಷೇತ್ರ ಪ್ರಸಾದ ನೀವು ಕ್ಷೇತ್ರ ಪ್ರಸಾದ ಅಂತ ಹೇಳಿಕೊಂಡು ಸ್ವೀಕಾರ ಮಾಡಿದ್ರೆ ಖಂಡಿತವಾಗಿ ಒಳ್ಳೆಯ, ಆದಷ್ಟು ಬೇಗ ನೀವು ಏನು ಯೋಚನೆ ಮಾಡಿಕೊಂಡಿದ್ದೀರಾ ಆ ಯೋಚನೆಗಳು ನೆರವೇರಲಿ ಅಂತ ತಿಳ್ಕೊಂಡು.
ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಡಾಕ್ಟರ್ ವೀರೇಶ್ ಪಾಟೀಲ್ ಹಾಗೂ ಸೇವಾ ಪ್ರತಿನಿಧಿ ಮಂಜುಳಾ ಮಾತನಾಡಿ, ಒಂದು ರಾಜ್ಯ ಸರ್ಕಾರ ಮಾಡುವಂತಹ ಎಲ್ಲ ವಿಭಾಗದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಧರ್ಮಸ್ಥಳ ಸಂಸ್ಥೆ ಯಾವುದೇ ಫಲಾಪೇಕ್ಷೆ ಬಯಸದೆ ಮಾಡುತ್ತಿದೆ ಎಂದರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ, ಈ ಸಂಸ್ಥೆಗೆ ನನ್ನ ಒಡನಾಟ ಬಂದಿರುವಂತಹದ್ದು ಸಾಧಾರಣ ಒಂದು ವರ್ಷದಿಂದ. ಈ ಒಂದು ವರ್ಷದಲ್ಲಿ ಇವ್ರ ಕಾರ್ಯಕ್ರಮಗಳನ್ನ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಿರುವಂತಹ ಕೆಲಸಗಳನ್ನ ನೋಡಿದರೆ ಒಂದು ಸರ್ಕಾರ ಏನೆಲ್ಲ ಮಾಡ್ಬೋದೋ ಅದನ್ನ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ನಡೆಸ್ತದೆ. ಒಂದು ಸರ್ಕಾರ ಒಂದು ಸರ್ಕಾರ ಏನೆಲ್ಲ ಅಲ್ಲಿ ವಿಭಾಗಗಳದವೋ ಆ ಎಲ್ಲ ವಿಭಾಗಗಳಲ್ಲಿಯೂ ಕೂಡ ಇವರು ಕೆಲಸವನ್ನು ಮಾಡ್ತಿರುವಂತಹದ್ದು ನೋಡಿ ನಮಗೂ ಏನಾಗ್ಬಿಟ್ಟದ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಕಾರ್ಯಕ್ರಮಗಳಂದ್ರ ಇದ್ದದ್ದೆಲ್ಲ ಬಿಟ್ಟು ಮೊದಲಲ್ಲಿ ನಾವು ಬಂದು ಕಾರ್ಯಕ್ರಮ ತಗೊಳ್ರಿ, ಬೇರೆ ಯಾವುದೇ ದೃಷ್ಟಿಯಿಂದ ತಗೊಳ್ರಿ, ಜನರನ್ನ ಇಂಪ್ರೂವ್ಮೆಂಟ್ ಮಾಡುವಂತಹದ್ದು ತಗೊಳ್ರಿ, ರೈತರಿಗಾಗಿ ತಗೊಳ್ರಿ, ನೀರು ಉಳಿಸುವಂತಹದ್ದು ತಗೊಳ್ರಿ, ಯಾವುದೇ ಕ್ಷೇತ್ರದಲ್ಲಿ ತಗೊಳ್ರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಯಾವುದೇ ಫಲಾಕ್ಷೇಪ ಫಲಾಪೇಕ್ಷೆ ಇಲ್ಲ ಶ್ರೀಗಳಿಗೆ. ಆ ಎಲ್ಲ ಶ್ರೀಗಳ ಜೊತೆ ಅಮ್ಮವರು ಕೂಡ, ಅವರೆಲ್ಲ ಅಮ್ಮವರು ಒಂದು ಇದರೊಳಗ ಆ ಈ ಮಧ್ಯವರ್ಜನ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದನ್ನು ಕೂಡ ದೊಡ್ಡ ದೊಡ್ಡ ಯೋಜನೆಗಳು ಒಂದೊಂದು ಇದಕ್ಕೆ ಸರ್ಕಾರದಿಂದ ಮಾಡ್ಬೇಕಾದ್ರೆ ಕೋಟ್ಯಾನು ಕೋಟಿ ಖರ್ಚು ಬರುವಂತಹದ್ದನ್ನ ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಮಾಡಿ ನಾವು ನೋಡ್ತಿದ್ರೆ ಇಲ್ಲಿ ಬಿಜಾಪುರಕ್ಕೆ ಹೋಗ್ತಿರ್ಬೇಕಾದ್ರೆ ಮನಗೂಳಿಯಲ್ಲಿ ಒಂದು ಕೆರೆ ಅಭಿವೃದ್ಧಿ ಮಾಡಿದ್ದಾರೆ. ಅದನ್ನ ನೋಡಿದ್ರೆ ಹಿಟ್ನಳ್ಳಿ ಹಿಟ್ನಳ್ಳಿಯಲ್ಲಿ ಆ ರಸ್ತೆಯೊಳಗೆ ನಾವು ಬಸ್ ಬಸ್ನಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಕಾಣಿಸ್ತಿರ್ತದೆ ಮಗ್ಲೇ ಎಷ್ಟು ಚಂದ ಮಾಡ್ರಿ ಅಂದ್ರೆ, ಮೊದಲು ನಾವು ನೋಡಿದಾಗ ಆ ಕೆರೆ ಹೆಂಗಿತ್ತು, ಇವಾಗ ಎಷ್ಟು ಚಂದ ಆಗಿದೆ ಅಂತ ನೋಡಿದ್ರೆ ಅದೊಂದು ಎಲ್ಲರೂ ಕೂಡ ಸಂಜೆ ಕಡೆ ವಿಹಾರಕ್ಕೆ ಹೋಗುವಷ್ಟು ಚಂದ ಅಂತ.
ಮೊದಲು ನಾಲ್ಕು ಗೋಡೆ ಬಿಟ್ಟು ಎಲ್ಲಿ ಬಂದಿಲ್ಲ. ನಮಗೆ ಈ ಸಂಘದಿಂದ ಒಂದು ಮಾತಾಡೋದಾಗಲಿ, ನಾವು ಸ್ವಚ್ಛತೆ ಹೇಗಿಟ್ಕೊಳ್ಳೋದಾಗಲಿ, ನಾವು ಆರೋಗ್ಯವಾಗಿ ಹೇಗಿರಬೇಕು, ನಾವು ಕಾನೂನು ರೀತಿ ಹೇಗಿರಬೇಕು, ನಮ್ಮ ಸಮಾಜದಲ್ಲಿ ನಾವು ಹೇಗೆ ಬೆಳಿಬೇಕು ಅನ್ನೋದನ್ನು ಕಲಿಸಿರೋದೇ ನಮ್ಮ ಧರ್ಮಸ್ಥಳ ಸಂಸ್ಥೆ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಮತ್ತು ಧರ್ಮಸ್ಥಳ ಸಂಸ್ಥೆಗೆ ಸೇರಿದ ಮೇಲೆ ನಾನು ರೂಟ್ ಸೆಟ್ ಅಥವಾ ನಾವು ರಾಯಚೂರಿಗೆ ಹೋಗಿ ನಾವು ಟ್ರೈನಿಂಗ್ ತೊಗೊಂಡು ಬಂದು ಟೈಲರಿಂಗಲ್ಲಿ ನಾನು ಮುಂದೆ ಬಂದಿರೋದು. ಅವ್ರು ಹೇಳ್ದಂಗೆ ನಾನು ಫ್ಲ್ಯಾಗ್ಗಳಿಗೆ ಹೊಲಿಗೆ ಯಾರೂ ಹಾಕಲ್ಲ ಅಂತ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಾಗ ನಿಜವಾಗ್ಲೂ ಒಂದು ದಿನಕ್ಕೆ ನಾನು ಕೆಲಸಗಳನ್ನ ಬಿಟ್ಟು ನಾನು ಹೊಲ್ದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಅದು ಒಂದು ಸೇವೆ ಅಷ್ಟೇ ನಮ್ಮದು ನಮ್ದು ಅದರಲ್ಲಿ ಏನು ಹೇಳ್ಕೊಳ್ಳೋಂಥದ್ದಿಲ್ಲ. ನಮ್ಮ ಸಂಸ್ಥೆ ನನಗೆ ಕೊ ಕಲಿಸಿ ಕೊಟ್ಟಂಥ ವಿದ್ಯೆ ಅದು. ನಾವು ಯಾವುದೇ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ನಮ್ಮನ್ನ ಎಲ್ಲೋ ಒಂದು ಕಡೆ ಅದು ನೆನೆಸ್ತಾರೆ ಅನ್ನೋಕ್ಕೆ ಇದು ಕಾರಣ. ಯಾಕಂದ್ರೆ ಆ ದಿನಗಳಲ್ಲಿ ನಾನು ಯಾರೂ ನೆನೆಸಿಲ್ಲ, ಇವತ್ತು ಆ ರೀತಿ ನೆನೆಸ್ಬೇಕಾದ್ರೆ ಅದು ಒಂದು ಕಾರಣ ಅಂತ ಹೇಳ್ಬೋದು. ಮಹಿಳೆಯರು ನಿಜವಾಗ್ಲೂ ಹೇಳಬೇಕು ಅಂದರೆ ಗಂಡನಿಂದ ನಾವು ಸಾಕಷ್ಟು ಪಡ್ಕೊಂಡಿದ್ದೀವಿ. ಈಗ ಗಂಡನಿಗೆ ನಾವು ಕೊಡೋ ರೀತಿಯಲ್ಲಿ ನಮ್ಮನ್ನ ಬೆಳೆಸಿರೋದು ನಮ್ಮ ಸಮಾಜ, ನಮ್ಮ ಧರ್ಮಸ್ಥಳ ಸಂಘ ಅಂತ ಹೇಳಕ್ಕೆ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ನೀವು ಎಲ್ಲೇ ಒಂದು ಕಡೆ ಒಂದು ಲೋನ್ನ ತಗೊಳ್ಬೇಕಾದ್ರೆ ಬ್ಯಾಂಕಲ್ಲಿ ನಿಮ್ಮ ಚಪ್ಪಲ್ಗಳು ಸವಿಯೋ ತನಕ ಅವರು ಅಲ್ದಾಡಿಸ್ತಾರೆ, ನೀವು ಏನು ಇಡ್ತೀರಾ ಏನು ಬಿಡ್ತೀರಾ ಎಲ್ಲ ಥರ. ನಮ್ಮ ಸಂಸ್ಥೆಯಲ್ಲಿ ಹಾಗಲ್ಲ. ನೀವು ಸಂಘ ಮಾಡಿದ್ದೀರಾ, ನೀವು ಆ ಸಂಘದಲ್ಲಿ ಮೆಂಬರಾ, ಆ ಸಂಘದ ಮೆಂಬರ್ ಇದ್ದರೆ ಆಯಿತು, ನಾವು ಎಷ್ಟು ಅಪೇಕ್ಷೆ ಪಡ್ತೀವಿ ಅಷ್ಟು ನಮಗೆ ಕೊಡೋ ಅಂಥ ವ್ಯವಸ್ಥೆ ನಮ್ದು ಧರ್ಮಸ್ಥಳ ಸಂಘದಲ್ಲಿ ಇರೋದ್ರಿಂದ ನಾವು ನಮ್ಮನ್ನ ಗಂಡನಿಗೆ ಸಹ ನಾವು ಕೊಡೋಂಗೆ ಬೆಳೆದಿದ್ದೀವಿ ಅಂತ ಹೇಳಕ್ಕೆ ನನಗೆ ಖುಷಿ ಆಗ್ತದೆ.
ಸಮಾಜದ ಮುಖಂಡ ಉದಯ್ ಸಿಂಗ್ ರಾಯಚೂರು ಭಾವಸಾರ ಕ್ಷತ್ರಿಯ ಸಮಾಜದ ಹಾಗೂ ಅಂಬಾಭವಾನಿ ದೇವಾಲಯ ಕಟ್ಟಡದ ಪ್ರಗತಿ ನೋಟದ ಬಗ್ಗೆ ವಿವರಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದರು. ಈ ವೇಳೆ ಯೋಜನಾಧಿಕಾರಿ ನಾಗೇಶ್ ಪಿಎನ್, ಜಿಲ್ಲಾ ಜನಜಾಗೃತಿ ಸದಸ್ಯ ಶ್ರೀಶೈಲ್ ದೊಡ್ಮನಿ, ಶ್ರೀಹರಿ ಅಂಗಡಿ, ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ನಾಗೇಶ್ ಲಾತೂರ್ಕರ್, ಸಮಾಜದ ಮುಖಂಡರುಗಳಾದ ಮೋಹನ್ ಜಿಂಗಾಡೆ, ಬಾಬುರಾವ್ ಜಿಂಗಾಡೆ, ನಿಂಗರಾಜ್ ಮಹೇಂದ್ರಕರ್, ವಿನೇಶ್ ಲೋಕ್ರೆ, ಶ್ರೀನಿವಾಸ್ ಲೋಕ್ರೆ, ಸಂತೋಷ್ ಜಿಂಗಾಡೆ, ಸುಧೀರ್ ಕೇಮ್ಕರ್, ಶ್ರೀನಿವಾಸ್ ಜವಳಕರ್, ಮಾರುತಿ ಪವನ್, ಸತೀಶ್ ಜಿಂಗಾಡೆ, ಸುಷ್ಮಾ ಲೋಕ್ರೆ, ಪದ್ಮಶ್ರೀ ಲೋಕ್ರೆ, ಸಂತೋಷಿ ಜಿಂಗಾಡೆ, ಲಕ್ಷ್ಮೀಬಾಯಿ ಜಿಂಗಾಡೆ, ಸುರೇಖಾ ಜಿಂಗಾಡೆ, ಅಶ್ವಿನಿ ಜಿಂಗಾಡೆ, ರೇಖಾ ಮಹೇಂದ್ರಕರ್, ವಂದನಾ ಜಿಂಗಾಡೆ ಹಾಗೂ ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ವಿಜಯಲಕ್ಷ್ಮಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.